First congratulation.
Thank you.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರ ಮೂವಿಲಿ.
Thank you, thank you.
ಈ ಮೂವಿಲಿ ಮೂವಿ ಬಗ್ಗೆ ಹೇಳಿ.
ಹೌದು, ಇದು ನನ್ನ ಮೊದಲನೇ ಮೂವಿ. ಮೂವಿ ಬಗ್ಗೆ ಹೇಳೋದಾದ್ರೆ ನೀವು ಆಲ್ರೆಡಿ ಪಾತ್ರ ನೋಡಿದ್ದೀರಾ. ಸೊ ಈ ತರ ಡೆಬ್ಯೂ ಮೂವಿಗೆನೆ ನನ್ಗೆ ಈ ತರ ಒಂದ್ ಪಾತ್ರ ಸಿಗ್ಬೇಕಂದ್ರೆ ಡೈರೆಕ್ಟರ್ಗೆ ಒಂದ್ ನಂಬಿಕೆ ಇರ್ಬೇಕು, ಮತ್ತೆ ಇಡೀ ಪ್ರೊಡಕ್ಷನ್ಗೆ ನನ್ನ ಮೇಲೆ ನಂಬಿಕೆ ಇರ್ಬೇಕು. ಆ ತರ ನಂಬಿಕೆ ಉಳ್ಸ್ಕೊಂಡಿದ್ದೀನಿ. That's because ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೆ ಮೂವಿಗೋಸ್ಕರ. ವರ್ಕ್ಶಾಪ್ ಆಗಿರ್ಲಿ, ಟ್ರೈನಿಂಗ್ ಆಗಿರ್ಲಿ, ಆ ತರ ತಗೊಂಡಿದ್ದೆ. ಅಂಡ್ ಆಲ್ಸೋ ಮೂವಿ, ಈ ತರ ಮೂವಿಗೆ ನಂಗೆ ಸರ್ಪ್ರೈಸಿಂಗ್ ಅನ್ಸ್ತಾ ಇದೆ. ಇಷ್ಟು ಚೆನ್ನಾಗಿರೋ ಮೂವಿ. ಮೊನ್ನೆ ಯಾವ್ದೋ ಮಲಯಾಳಂ ಮೂವಿ ಕಲೆಕ್ಷನ್ ನೋಡಿದೆ, ಅವ್ರೊಂದು ಪ್ರಮೋಷನ್ ಮಾಡಿಲ್ಲ ನಮಗೋಸ್ಕರ, ಏನು 1 ರೂಪಾಯಿ ಖರ್ಚು ಮಾಡಿಲ್ಲ ನಮ್ಮ ಕನ್ನಡದವ್ರಿಗೆ. ಬಟ್ ಸ್ಟಿಲ್ ನಮ್ಮ ಕನ್ನಡದವ್ರು ಹೋಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಅರ್ಥ ಆಗ್ತಾ ಇಲ್ಲ. ಸಪೋರ್ಟ್ ಮಾಡ್ಲಿ ಒಳ್ಳೆ ಮೂವೀಸ್ಗೆ, ಬಟ್ ಅದೇ ರೀತಿ ಕನ್ನಡ ಮೂವಿನೂ ಈ ತರ ನಾವು ಇಷ್ಟು ಪ್ರಮೋಷನ್ಸ್ ಖರ್ಚು ಮಾಡಿ ಕನ್ನಡದವ್ರಿಗೆ ಅಂತಾನೆ ಮೂವಿ ಮಾಡಿದಾಗ ಕನ್ನಡದವರೇ ಬಂದಿಲ್ಲ ಅಂದ್ರೆ ಅದು ತುಂಬಾ ದುಃಖ ಆಗುತ್ತೆ. ಮತ್ತೆ ಈಗ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಅಟ್ಲೀಸ್ಟ್ ಇವಾಗ ನಮ್ಗೆ ಒಳ್ಳೆ ಪಿಕಪ್ ಆಗಿದೆ. ಸೊ ಅದ್ರ ಬಗ್ಗೆ ಹ್ಯಾಪಿ. ಅಂಡ್ ಯಾ.
ಈ ಮೂವಿ ಹೆಂಗ್ ಸೆಲೆಕ್ಟ್ ಆಗಿದೆ?
ನಾನು ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿದ್ದು. ನನ್ಗೆ ಯಾವುದು ಮೂವಿ ಬ್ಯಾಕ್ ಗ್ರೌಂಡ್ ಇಲ್ಲ, ನಥಿಂಗ್. ನಾನು ಪ್ಯೂರ್ಲಿ ಒಂದು ಆಕ್ಟಿಂಗ್, ನಾನು ಮೌಂಟ್ ಕಾರ್ಮೆಲ್ ಅಲ್ಲಿ ಇದ್ದಾಗ ಓದ್ತಾ ಇದ್ದಿದ್ದು. ಸೊ ಅಲ್ಲಿಂದ ನಾನು ಡ್ರಾಮ್ಯಾಟಿಕ್ಸ್ ಅಸೋಸಿಯೇಷನ್ ಇಂದ ಇಂಟ್ರೆಸ್ಟ್ ಬಂದು ಪ್ಯೂರ್ಲಿ ಆಕ್ಟಿಂಗ್ ಮೇಲೆ ಸೆಲೆಕ್ಟ್ ಆಗಿದ್ದೀನಿ. ಸೊ ಹಾಗೆ ಆಡಿಷನ್ಸ್ ಕೊಟ್ಟು ಆಲ್ಮೋಸ್ಟ್ 10 ಡೇಸ್ ಆಡಿಷನ್ ಮಾಡಿದ್ದಾರೆ ಈ ಕ್ಯಾರೆಕ್ಟರ್ಗೆ. ಹಾ.
ಎಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಿದೆ, ಧ್ರುವ ಸರ್ಜಾ ಅವ್ರು ನೋಡಿದ್ರೆ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ಹೌದು, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಅಂದ್ರೆ ಈ ತರ ಇನ್ಸೈಡ್ ಇಂಡಸ್ಟ್ರಿ ಅವರು ಸಪೋರ್ಟ್ ಕೊಡ್ಬೇಕಂದ್ರೆ, ಅಂದ್ರೆ ನಾವು ಆ ತರ ಏನೋ ಒಂದು ಮೂವಿ ಮಾಡಿರ್ಬೇಕು ಅವ್ರಿಗೆ ತೋರ್ಸ್ಬೇಕಂದ್ರೂ. ಅದರ ಒಂದು ಕ್ವಾಲಿಟಿ ಮೂವಿ ಮಾಡಿದ್ವಿ, ಅದಕ್ಕೋಸ್ಕರ ಅವರಿಂದ ಹಾಗೆ ರೆಸ್ಪಾನ್ಸ್ ಸಿಗ್ತಾ, ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಸೊ ಅದಕ್ಕೆ ತುಂಬಾ ಹ್ಯಾಪಿ.
ಬಿಫೋರ್ ಹಂಗ ಅನ್ಕೊಂಡಿದ್ರ ಈ ದೊಡ್ಡ ಮಟ್ಟಕ್ಕೆ ಅಂದ್ರೆ ಹಿಟ್ ಆಗುತ್ತೆ ಮೂವಿ?
ಇಲ್ಲ, ಮೂವಿ ಒಟ್ನಲ್ಲಿ ಕಾಂಟೆಂಟ್ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು. ನಾನು ಆಸ್ ಅ ಆಡಿಯನ್ಸ್ ಆಗಿ ಕೇಳಿದಾಗ ತುಂಬಾ ಚೆನ್ನಾಗಿತ್ತು ಅಂತ ಅನ್ಸ್ತು. ಬಟ್ ಈ ಲೆವೆಲ್ಗೆ ಇನ್ಸೈಡ್ ಇಂಡಸ್ಟ್ರಿಯಿಂದ ಪ್ರತಿಯೊಬ್ರು ಸೆಲೆಬ್ರಿಟಿ ಎಲ್ಲರೂ, ಇನ್ಕ್ಲೂಡಿಂಗ್ ಡೈರೆಕ್ಟರ್ಸ್ ಎಲ್ಲರೂ ಕೂಡ ಒಂದು ಮೆಸೇಜ್ ಕಳ್ಸಾಗ ತುಂಬಾ ಖುಷಿ ಆಗುತ್ತೆ ಸರ್, ಇಷ್ಟು ಸಪೋರ್ಟ್ ಸಿಗ್ತಾ ಇದೆ ಅಂತ.
ಓಕೆ, ನಿಮ್ಗೆ ಫಸ್ಟ್ ಮೂವಿ ನೋಡಿದ್ರಾ ಇಲ್ಲ ಆನೆ ಜೊತೆಲೇ ನೋಡಿದ್ರಾ?
ಆಡಿಯನ್ಸ್ ಫಸ್ಟ್ ಇದರಲ್ಲಿ ಪ್ರೀಮಿಯರ್ ಶೋ ಇತ್ತು, ಡೈರೆಕ್ಟರ್ಸ್ ಆಲ್ ಇನ್ಸೈಡ್ ಇಂಡಸ್ಟ್ರಿ ಅವ್ರ ಜೊತೆ ನೋಡಿದ್ದು. ಅಂಡ್ then ಈಗಾಗಲೇ ಒಂದು 11 12 ಸಲ ನೋಡಿದೀನಿ ಮೂವಿನ. ಹೌದು.
ಮೇಡಮ್, ಸೆಟ್ ಅಲ್ಲಿ ಮರೆಯಕ್ಕೆ ಆಗಲ್ಲ ಅನ್ನೋದು ಒಂದು ಸಿಚುವೇಶನ್.
ಮರೆಯಕ್ಕೆ ಆಗ ಆ ಥರ ಸಿಕ್ಕಾಪಟ್ಟೆ ಸಿಚುಯೇಷನ್ ಇದೆ. ಆ್ಯಂಡ್ ಅದ್ರಲ್ಲಿ ಒಂದಂದ್ರೆ ನಾನು ಮೂಗ್ಬಟ್ಟಿ ಮೂವಿಯಲ್ಲಿ ಎಸ್ಪೆಷಲಿ ಒಂದ್ 5 ಸಲ ಚುಚ್ಚಿಸಿದ್ದೀನಿ ಮೂಗ್ಬಟ್ಟಿಗೋಸ್ಕರನೇ. ಸೊ ಲಿಟ್ರಲಿ ಅದ್ ಒಂದ್ ಪೇಯ್ನ್. ಅಂದ್ರೆ ಈ ಮೂವಿ ತುಂಬಾ ಚಾಲೆಂಜಿಂಗ್ ಆಗಿ ನಡೆದಿದ್ವು, ಯಾಕಂದ್ರೆ ಕಾಡಲ್ಲೇ ತೆಗ್ದಿದ್ರಿಂದ ಒಂದು ಒದೆ ಆಗ್ಲಿ, it's all realistic. So ನೀವೇನೇ ಹೇಳ್ಬೋದು ಹಿಂಗ್ ಬಂದ್ ಹಿಂಗ್ ಬೀಳೋದು ಅಂತ, but still it's all realistic. ಅದ್ ಒಂದ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್.
ರಿಯಲ್ ಆಗಿ ಹೊಡೆದಿರೋ ತರ ಇದೆ, ಎಷ್ಟೊಂದ್ ಸರಿ ಹೊಡೆದಿದ್ದಾರೆ, ಪೇನ್ ಆಗಿದೆ, ರಿಯಲ್ ಆಗಿ ಹೊಡ್ಕೊಂಡಿದ್ದೀರಾ.
ಹೌದು, ಸ್ವಲ್ಪ ಆಗಿದೆ ಅದು. Because ನೀವು ಒಂದು ಪರ್ಟಿಕ್ಯುಲರ್ ಸೀನ್ ನೋಡಿದಿರಾ, ಅದರಲ್ಲಿ ಅದು ತುಂಬಾ ಚಾಲೆಂಜಿಂಗ್ ಇತ್ತು. ಮೆಂಟಲಿ ನಾನು ಟ್ರೈನ್ ಆಗ್ಬಿಟ್ಟಿದ್ದೆ ಅವತ್ತಿನ ದಿನ. ಫುಲ್ ಅಳೋ ಸೀನೇ ಇತ್ತು, ಯೂಸ್ ಮಾಡಿ ಕಣ್ಣೆಲ್ಲ ಇಷ್ಟು ದಪ್ಪ. ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ಬಂದು ಗೋಪಾಲ್ ದೇಶಪಾಂಡೆ ಸರ್ ಅವರು ಒಂದು ಯಾವ್ದು ಸೀನ್ ಇತ್ತು, ಲೈಕ್ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋದು. ಸೊ ಅವ್ರು ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಫುಲ್ ವೀಲಿಂಗ್ ಆಗ್ಬಿಡ್ತು. ಅವರು ಫುಲ್ ಪಾತ್ರದಲ್ಲಿ ಒಳಗೋಗ್ಬಿಟ್ಟಿರ್ತಾರೆ. ಆ ಕ್ಷಣದಲ್ಲಿ ವೀಲಿಂಗ್ ಆಗ್ಬಿಡ್ತು. ಅಂಡ್ ಜಸ್ಟ್ ಮಿಸ್ ಡೈರೆಕ್ಟರ್ ಮತ್ತೆ ಕ್ಯಾಮ್ರಾಮ್ಯಾನ್ ಎಲ್ಲ, ಕ್ಯಾಮ್ರಾ ಎಲ್ಲ. ಅವ್ರಲ್ಲಿ ಸ್ವಲ್ಪ ಪಿಲ್ಲರ್ ಇದ್ದಿಲ್ಲ ಅಂದಿದ್ರೆ ಅವತ್ ನಿಜ ಗೊತ್ತಿರ್ಲಿಲ್ಲ ಏನಾಗ್ತಿತ್ತು ಅಂತ. ಅವ್ರು ಇಷ್ಟು ಎಷ್ಟು ಕಟ್ ಆಗಿತ್ತು, ಬಟ್ ಸ್ಟಿಲ್ ಅವ್ರು ಅವತ್ತಿನ ಸೀನ್ ನಡೆಸಿದ್ರು. ಅದು ಈಗೂನು ನೆನ್ಸ್ಕೊಂಡ್ರೆ ತುಂಬಾ ಇದಾಗತ್ತೆ.
ಒಂದು ಫನ್ನಿ ಮೂಮೆಂಟ್ ಅನ್ನ.
ಫನಿ ಮೂಮೆಂಟ್ ಈಗ ಸದ್ಯಕ್ಕೆ ಜ್ಞಾಪನ ಬರ್ತಾ ಇಲ್ಲ. ತುಂಬಾ ಇದಾವೆ ಆ ಥರ ಫನಿ ಮೂಮೆಂಟು, ಸದ್ಯಕ್ಕೆ ಜ್ಞಾಪನ ಬರ್ತಾ ಇಲ್ಲ.
All the best.
Thank you so much.
All the best.